ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಇವತ್ತು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ನಿಮ್ಮ ಮೈಂಡ್ ಒಳಗೆ ಬಂದೈತೆ ಅಂದರೆ, ಸೊ ಇವತ್ತನ್ನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರಿ. ನಾ ಅಂತೂ ನಿಜ ಹೇಳಕತ್ತಾನಿ, ಇವತ್ತು ಸ್ಟಾರ್ಟ್ ಮಾಡಿರಿ. ಯಾಕಂದ್ರೆ ನಾನು ಕೂಡ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಬೇಕು ಸ್ಟಾರ್ಟ್ ಮಾಡಬೇಕು ಅಂಥೇಳಿ 2 ವರ್ಷ ಗ್ಯಾಪ್ ಬಿಟ್ಟು ಸ್ಟಾರ್ಟ್ ಮಾಡಿದ್ನಿ. ಇವಾಗ ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಿ 1 ಇಯರ್ ಕಂಪ್ಲೀಟ್ ಆಯಿತು. ಯೂಟ್ಯೂಬಿಂದ ಅರ್ನಿಂಗ್ ಬರ್ತೈತೆ ಅಂತ ಹೇಳಿ ಅಂದ್ಕೊಂಡ್ರೆ ನೀವು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡೋಕೆ ಹೋಗಬೇಡ್ರಿ. ಜಸ್ಟ್ ನಿಮ್ಮ ಮೆಮ್ರಿಯನ್ನು ರೀಕ್ರಿಯೇಟ್ ಮಾಡೋಗೋಸ್ಕರ ಆದರೂ ನೀವು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರಿ. ಯಾಕಂದ್ರೆ ರೀ ನೋಡಿರಿ, ಇವಾಗ ನಾ ಹೇಳೋ ಪ್ರಕಾರ ರೀಕ್ರಿಯೇಟ್ ಹೆಂಗೆ ಮಾಡ್ಬೋದು ಅಂತಂದ್ರೆ ನೋಡಿರಿ, ನಾವು ಯೂಟ್ಯೂಬ್ ಒಳಗೆ ನಮ್ಮ ವಿಡಿಯೋಸನ್ನು ಅಪ್ಲೋಡ್ ಮಾಡ್ಬೋದು. ಅದರಿಂದ ನಮ್ಗೆ ಮೆಮ್ರಿ ಅನ್ನೋದು ರೀಕ್ರಿಯೇಟ್ ಆಗ್ತೈತಿ ಮತ್ತು ಅದರೊಳಗೆ ನಮ್ಗೆ ಸಕ್ಸಸ್ ಅನ್ನೋದು ಸಿಗ್ತೈತಿ. ಸಕ್ಸಸ್ ಅನ್ನೋದು ಸಿಕ್ಕ ಮೇಲೆ ನಮ್ಗೆ ಅರ್ನಿಂಗ್ಸ್ ಅನ್ನೋದು ಒಂದು ಸ್ಟಾರ್ಟ್ ಆಗ್ತೈತಿ. ಸೊ ಹಾಗಾಗಿ ನೀವು ಕೂಡ ಇವತ್ತನ್ನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರಿ. ಮತ್ತು ನಿಮ್ಮ ಮೈಂಡ್ ಒಳಗೂ ಹಿಂಗೂ ಇರ್ತೈತಿ, ನಮಗೆಲ್ಲ ಯಾರು ಸಪೋರ್ಟ್ ಮಾಡ್ತಾರೋ, ಮತ್ತು ನಮ್ಗೆ ವ್ಯೂಸ್ ಬರ್ತೈತೇನಾ, ಅದರಿಂದ ಅರ್ನಿಂಗ್ಸ್ ಆಗ್ತೈತೇನಾ, ಹಿಂಗೆ ಇಷ್ಟೊಂದು ಕ್ವಶನ್ಗಳು ನಿಮಗೂ ಕೂಡ ಇರ್ತಾವೆ. ಹಂಗೆ ನನಗೂ ಕೂಡ ಇತ್ತು. ಸೊ ಹಾಗಾಗಿ ಎದ್ರ ಬಗ್ಗೆನೂ ಯೋಚನೆ ಮಾಡ್ದನ ಇವತ್ತನ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಂತ ಹೇಳಿ ಏನು ಖರ್ಚು ಜಾಸ್ತಿ ಅಂತ ಏನಿಲ್ಲ ರೀ. ಇವಾಗ ಜಸ್ಟ್ ನಿಮ್ಮ ಕಡೆ ಒಂದು ಮೊಬೈಲ್ ಇದ್ದರೆ ಸಾಕು, ನೀವು ಕೂಡ ಇವಾಗ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡ್ಬೋದು. ಮತ್ತು ಯಾವ ರೀತಿ ವಿಡಿಯೋ ಮಾಡ್ಬೇಕಂತ ಹೇಳಿ ಯೋಚನೆ ಮಾಡೋದಂತೂ ಬೇಕಾಗಿಲ್ಲ ರೀ. ನಿಮ್ಗೆ ಯಾವ ರೀತಿ ಆಸಕ್ತಿ ಇರ್ತೈತಿ ಆ ವಿಡಿಯೋವನ್ನು ನೀವು ಮಾಡಿ ಅಪ್ಲೋಡ್ ಮಾಡ್ಬೋದು. ನಿಮ್ಗೆ ಈಗ ಜಸ್ಟ್ ನಿಮ್ಗೆ ಕುಕ್ಕಿಂಗ್ ಬರ್ತೈತಿ ಅಂದ್ರೆ ವೆರೈಟಿ ವೆರೈಟಿ ಕುಕ್ಕಿಂಗ್ ಮಾಡಿ ಅದನ್ನು ಜಸ್ಟ್ ಕ್ಯಾಪ್ಚರ್ ಮಾಡಿ ನೀವು ವಿಡಿಯೋವನ್ನು ಅಪ್ಲೋಡ್ ಮಾಡ್ಬೋದು. ಮತ್ತು ಇವಾಗ ಕೆಲವೊಬ್ಬರಿಗೆ ದೇವಸ್ಥಾನಕ್ಕೆ ಹೋಗೋದು ಹುಚ್ಚು ಭಾಳ ಇರ್ತೈತೆ ರೀ. ಸೊ ಹಾಗಾಗಿ ಆ ದೇವಸ್ಥಾನಕ್ಕೆ ಹೆಂಗಾದರೂ ಹೋಗಿರ್ತೀರಿ, ಅದನ್ನು ಒಂದು ವಿಡಿಯೋ ಮಾಡಿ ಜಸ್ಟ್ ಅಪ್ಲೋಡ್ ಮಾಡಿದರೆ ಸಾಕ್ರಿ. ಮತ್ತು ಕೆಲವೊಬ್ರಿಗೆ ಹೆಂಗಿರ್ತೈತೆ ರೀ, ಮೇಕಪ್ ಮಾಡ್ಕೋದು ಒಂದು ಹುಚ್ಚಿರ್ತೈತೆ ರೀ. ಸೊ ಹಾಗಾಗಿ ಮೇಕಪ್ ವಿಡಿಯೋ ಕೂಡ ನೀವು ಮಾಡಿ ಅಪ್ಲೋಡ್ ಮಾಡ್ಬೋದು ರೀ. ಮತ್ತು ಡೈಲಿ ವ್ಲಾಗ್ಸು ಮಾಡಿ ಕೂಡ ನೀವು ಅಪ್ಲೋಡ್ ಮಾಡ್ಬೋದು. ಸೊ ಅದರಿಂದ ನಿಮ್ಗೆ ಅರ್ನಿಂಗ್ಸ್ ಅನ್ನೋ ಸಕ್ಸಸ್ ಆದ್ರೆ ಅರ್ನಿಂಗ್ಸ್ ಅನ್ನೋದು ಸಿಗ್ತೈತಿ, ಮತ್ತು ನಿಮ್ಗೆ ಮೆಮ್ರಿ ರೀಕ್ರಿಯೇಟ್ ಆದಂಗೂ ಇರ್ತೈತಿ. ಸೊ ಹಾಗಾಗಿ ಜಾಸ್ತಿ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ಇವತ್ತು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರಿ. ಯಾವ ರೀತಿ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡ್ಬೇಕಂತೇಳಿ ತುಂಬ ಟೆಕ್ ಚಾನಲ್ದವರು ಹೇಳಿರ್ತಾರೆ. ಸೊ ಹಾಗಾಗಿ ಅವ್ರ ವಿಡಿಯೋಸ್ ಎಲ್ಲ ನೋಡಿ ನೀವು ವಿಡಿಯೋ ಅಪ್ಲೋಡ್ ಮಾಡಿರಿ ಮತ್ತು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರಿ. ನಾ ಹೇಳೋ ಇನ್ಫಾರ್ಮೇಷನ್ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿರಿ. ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗ್ತೀನಿ ಬೇರೆ ಒಂದು ವಿಡಿಯೋದಲ್ಲಿ. ಬಾಯ್.